ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ Modi ಯಿಂದ ದೇಶದಲ್ಲಿ ಒಂದು ಮಹತ್ವದ ಹೆಜ್ಜೆ, ಅತಿ ದೊಡ್ಡ ಅಭಿಯಾನವನ್ನ ಕೇಂದ್ರ ಸರ್ಕಾರ ಶುರು ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಅತ್ಯವಶ್ಯಕವಾದಂಥ ಒಂದು ಆದೇಶವನ್ನ ಹೊರಡಿಸಿದೆ ಸರ್ಕಾರ. ಏನದು, ಜನ ಹೇಗೆ ಎಚ್ಚೆತ್ತುಕೊಳ್ಬೇಕಾಗಿದೆ, ಜನರೇ ನಡೆಸಬೇಕಾದಂತಹ ಒಂದು ಅಭಿಯಾನ ಇದು, ಜನರಿಂದ ಜನಕ್ಕೆ ತಲುಪಬೇಕಾದಂತಹ ಸಂದೇಶ ಇದು. ಎಷ್ಟು ಅನಿವಾರ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ, ಯಾವ ರೀತಿ ಮೆಚ್ಚುಗೆಗೆ ಪಾತ್ರ ಆಗಿದೆ ಕೇಂದ್ರ ಸರ್ಕಾರದ ಈ ನಡೆ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಲ. ಎಸ್ ವೀಕ್ಷಕರೇ, ದೇಶದಲ್ಲಿ ಈಗ ನಾವು ಯಾವ್ಯಾವ್ದೋ ವಿಚಾರ ಮಾತಾಡ್ತೀವಲ್ವಾ, ದೇಶದ ಪ್ರಗತಿ, ಸೂಪರ್ ಪವರ್ ಆಗೋ ಬಗ್ಗೆ ಎಲ್ಲಾನು ಮಾತಾಡ್ತೀವಿ ನಾವು. ಭಾರತ ಆರ್ಥಿಕವಾಗಿ ಮುನ್ನುಗ್ತಾ ಇದೆ, ಎಲ್ಲ ಸರಿ. ಆದ್ರೆ ದೇಶದ ಭವಿಷ್ಯ ಯಾರು? ದೇಶದ ಭವಿಷ್ಯ ಅಂದ್ರೆ ಅಲ್ಲಿರುವಂಥ ಜನ, ಅದರಲ್ಲೂ ಯುವ ಜನ. ಇವತ್ತು ಆ ಯುವ ಜನತೆಯಲ್ಲಿಯೇ ಬೊಜ್ಜಿನ ಸಮಸ್ಯೆ, ಹೃದಯ ಸಂಬಂಧಿ ಸಮಸ್ಯೆ, ಕರ್ನಾಟಕದಲ್ಲೇ ಒಂದೊಂದು ಜಿಲ್ಲೆ ಹಾರ್ಟ್ ಅಟ್ಯಾಕ್ ರೇಟ್ ಎಲ್ಲ ನೋಡ್ತಾ ಇದೀವಲ್ಲ, ಇದನ್ನ ನಿಯಂತ್ರಿಸಲೇಬೇಕು ಅಂತ ನರೇಂದ್ರ Modi ಸರ್ಕಾರ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಳ್ತಾ ಇದೆ. ಮತ್ತೆ ಇವತ್ತಿನ ದಿನದಲ್ಲಿ ಅದು ಅತ್ಯಂತ ಅನಿವಾರ್ಯವಾದ ಹೆಜ್ಜೆ ಅಂತ ಅನಿಸ್ತಾ ಇದೆ. ಏನ್ ಹಾಗಾದ್ರೆ ಇನ್ನು ಮುಂದೆ ಸಿಹಿ ತಿಂಡಿಗಳು, ಕರಿದ ತಿಂಡಿಗಳಿಗೂ ಕೂಡ ಸಿಗರೇಟ್ನಂತೆ ಎಚ್ಚರಿಕೆಯ ಸಂದೇಶವೂ ಇರುತ್ತೆ. ಅಂದ್ರೆ ನಿಮ್ಮ ಆರೋಗ್ಯಕ್ಕಿದು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದ್ರೆ ಹಾನಿಯಾಗತ್ತೆ. ಸಿಗರೇಟ್ ಮಾದರಿಯಲ್ಲಿ samosa, jalebi, ಕಚೋರಿ, ಕೊಬ್ಬಿನಾಂಶ ಇರುವಂಥ, ಅತಿಯಾದಂಥ ಫ್ಯಾಟ್ ಇರುವಂಥ ಆಹಾರ, ಸಕ್ಕರೆ ಅಂಶ ಇರೋದು, ಅಧಿಕ ಮಟ್ಟದಲ್ಲಿ ತೈಲ ಇರೋದು, ಇದೆಲ್ಲದರ ಸೇವನೆಗೆ ರೋಗಗಳಿಗೆ ಕಾರಣ ಆಗಬಹುದು ಅನ್ನುವಂಥ ಒಂದು ಸಂದೇಶ ಕೊಟ್ಟು ಅವರು ಮಾರಾಟ ಮಾಡಬೇಕು. ಅಂದ್ರೆ ಹೇಗೆ ಸಿಗರೇಟ್ ಮಾರೋರು ಇದು ಜೀವಕ್ಕೆ ಹಾನಿಕಾರಕ ಅಂತ ಕೊಟ್ಟುಕೊಂಡೇ ಮಾರ್ತಾರಲ್ವಾ, ಅಂದ್ರೆ ಅಟ್ಲೀಸ್ಟ್ ಅದನ್ನ ಬೈ ಮಾಡೋಕೆ ಬಂದಾಗ ಒಂದು ಥಾಟ್ ಬರ್ಬೇಕು ನಮ್ಮ ತಲೆಯಲ್ಲಿ, ಹೌದಲ್ವಾ, ಈ ಇಷ್ಟೆಲ್ಲ ಆಗ್ತದೆ ಸಮಾಜದಲ್ಲಿ, ಎಷ್ಟು ಜನರ ಜೀವ ಬಲಿ ತಗೊಳ್ತಿದೆ ಈ ಅತಿಯಾದ ಕೊಬ್ಬಿನ ಅಂಶ, ಬೇಡಪ್ಪ ಅಂತ ಯೋಚಿಸೋದಿಕ್ಕಾದ್ರೂ ಒಂದು ದಾರಿ ಆಗಬೇಕು. ಇಲ್ಲ ತಿಂದ್ರೆ ತುಂಬಾ ಲಿಮಿಟ್ ಅಲ್ಲಿ ತಿನ್ನುವಂಥ ಅಭ್ಯಾಸ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೀಗ ಕೇಂದ್ರ ಸರ್ಕಾರ ಅಂಥದ್ದೊಂದು ಎಚ್ಚರಿಕೆಯನ್ನ ಎಲ್ಲ ತಿಂಡಿ ಮಳಿಗೆಗಳಿಗೂ ಕೂಡ ಕೊಬ್ಬಿನಾಂಶ, ಸಕ್ಕರೆ, ತೈಲ ಅತಿಯಾಗಿ ಸೇವನೆ ಮಾಡೋದು ಒಳಿತಲ್ಲ ಅನ್ನೋ ಸಂದೇಶವನ್ನ ಪ್ರಕಟಿಸಬೇಕು ಅನ್ನೋ ಆದೇಶ ಹೊರಡಿಸಿದೆ. ಇನ್ ಮುಂದೆ ತಿಂಡಿ ಸ್ಟಾಲು, ಹೋಟೆಲ್ಲು, ಈ ಬೇರೆ ಬೇರೆ ರೀತಿ ಫಾಸ್ಟ್ ಫುಡ್ಡು ಅವರೆಲ್ಲ ಇದನ್ನ ಡಿಸ್ಪ್ಲೇ ಮಾಡಬೇಕು. ಯಾಕೆ ಈ ನಿರ್ಧಾರ ಅಂತ ಕೇಳಿದ್ರೆ ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಮಧುಮೇಹ ಕಾಣಿಸ್ಕೊಳ್ತಿದೆ, ಬೊಜ್ಜು, ಹೃದಯ ಸಂಬಂಧಿ ಸಮಸ್ಯೆಗಳು, ರಕ್ತದ ಒತ್ತಡದಂತಹ ಕಾಯಿಲೆಗಳು ಜಾಸ್ತಿ ಆಗ್ತಾನೆ ಇದೆ. ಆಘಾತಕಾರಿ ಅಂದ್ರೆ ಈ ಬೊಜ್ಜಿನ ಸಮಸ್ಯೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನೆಂಟು ಕೋಟಿ ಭಾರತೀಯರಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ತ ಒಂದು ಈಗ ನಾಲ್ಕು ವರ್ಷಗಳ ಹಿಂದೆ ಹದಿನೆಂಟು ಕೋಟಿ ಭಾರತೀಯರಲ್ಲಿತ್ತು, ಈಗ ಇನ್ನೂ ಜಾಸ್ತಿ ಆಗಿದೆ. ಆ ಲೆಕ್ಕ ಎರಡ್ ಸಾವಿರದ ಐವತ್ತಕ್ಕೆ ಹೋದ್ರೆ ನಲವತ್ನಾಲ್ಕು ಕೋಟಿಗೆ ಇರುತ್ತೆ ಅನ್ನೋದು ಅಧ್ಯಯನದ ವರದಿ. ಸೊ ಭಾರತದ ಒಂದು ಜನರೇಷನ್ನು ಈ ರೀತಿ ಬೊಜ್ಜಿಗೆ ಇಂತಹ ಕಾಯಿಲೆಗಳಿಗೆ ಬಲಿಯಾಗ್ಬಿಟ್ರೆ ದೇಶದ ಕಥೆ ಏನು ಅಲ್ವಾ? ಸೊ ಬಹಳ ಆಘಾತಕಾರಿ. ನಮ್ಮ ವೈಯಕ್ತಿಕ ವಿಚಾರ ನಾವು ನೋಡ್ಕೊಳ್ಬೇಕು, ದೇಶದ ವಿಚಾರವನ್ನೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಅನಿವಾರ್ಯವಾಗಿ ಇದನ್ನೆಲ್ಲ ಈಗ ಅಳವಡಿಸ್ಕೊಳ್ಳೇಬೇಕಾಗಿದೆ. ಕೇಂದ್ರ ಸರ್ಕಾರ ಇಂಥದ್ದೊಂದು ಮಹತ್ವದ ಇನಿಷಿಯೇಟಿವ್ ಅನ್ನ ತಗೋತಿದೆ. ಜಂಕ್ ಫುಡ್ಗಳ ಸೇವನೆಯಿಂದಾಗುವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋ ಉದ್ದೇಶ. ಹಾಗಂತ ಸಾಂಪ್ರದಾಯಿಕ ತಿಂಡಿಗಳು ಎಲ್ಲ ನಿಷೇಧ ಮಾಡ್ಬಿಡೋದು ಅಂತಲ್ಲ, ಆದ್ರೆ ನಾವು ನಾವೇ ನಿರ್ಬಂಧ ಹೇರ್ಕೊಂಡ್ರೆ ಒಳ್ಳೇದು. ಇಲ್ಲ ತುಂಬಾ ಲಿಮಿಟ್ ಆಗಿ ಅದಕ್ಕೊಂದು ಗೆರೆ ಎಳ್ಕೊಂಡು ಸೇವನೆ ಮಾಡೋದಾದ್ರೆ ಅಪರೂಪಕ್ಕೊಮ್ಮೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಇದೇನು ಬೇರೆಯವರು ಬಂದು ಕುತ್ತಿಗೆ ಹಿಚ್ಕೋ ವಿಚಾರ ಅಲ್ಲ, ನಮ್ಮ ಆರೋಗ್ಯದ ವಿಷಯ ಅಷ್ಟೇ. ಈಗಿನ ಜನ್ರೇಷನಲ್ಲಿ ಹೆಂಗ್ ಮಾಡ್ತಾರೆ ಮಕ್ಕಳಿಗೆ, ಅಯ್ಯೋ ನಮ್ಮ ಮಕ್ಕಳು ಒಂದೇ ಮಗ ಒಬ್ಬನೇ ಮಗ ಇರೋದು, ಒಂದ್ ಒಬ್ಳೆ ಮಗಳಿರೋದು, ಚೆನ್ನಾಗಿ ಬೇಕರಿ ತಿಂಡಿ ತಿನ್ಸೋಣ, ಚೆನ್ನಾಗಿ ಚಾಕ್ಲೇಟ್ ತಿನ್ಸೋಣ, ಅಲ್ಲಿಂದನೇ ಶುರುವಾಗುತ್ತೆ ಮಿಸ್ಟೇಕ್ ಅಲ್ವಾ? ಏನ್ರಿಂದ ಮಾಡ್ತಾರೆ ಬೇಕರಿ ತಿಂಡಿಗಳನ್ನ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ಮೈದಾ, ಸಕ್ಕರೆ, ಕರಿದ ತಿಂಡಿಗಳು ಈ ರೀತಿ ತಿನ್ತಾ ಹೋದ್ರೆ ನಿಮ್ಮ ಮಕ್ಕಳಿಗೆ ನೀವು ಗಿಫ್ಟ್ ಕೊಡ್ತಿದ್ದೀರೋ, ಒಬ್ಬನೇ ಮಗ ಅಂತ ಆತನಿಗೆಲ್ಲ ಕೊಡ್ಬೇಕು ಅನ್ನೋದು ನಿಮ್ಮ ಹಂಬಲ. ಆದ್ರೆ ಎಷ್ಟು ದೊಡ್ಡ ರೋಗವನ್ನ, ಎಷ್ಟು ದೊಡ್ಡ ಸಮಸ್ಯೆಯನ್ನ ಕೊಟ್ಟಂಗಲ್ವ ನೀವು? ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ. ಇವತ್ತಿನ ಜನ್ರೇಷನ್ ಅನ್ನ ಎಷ್ಟು ಹಾಳು ಮಾಡ್ತಿದ್ದಾರೆ ತಂದೆ ತಾಯಿಗಳೇ ಅಂದ್ರೆ, ಎಲ್ಲ ತಿಂಡಿಗಳನ್ನು ತಂದು ಸುರಿಯೋದು, ಆಮೇಲೆ ಮಕ್ಕಳ ಮೇಲೆ ಹಾಕೋದು, ಅಯ್ಯೋ ಹೇಳಿದ್ರು ಕೇಳಲ್ಲ ಚಾಕ್ಲೇಟ್ ಬೇಕು ಅಂತಾರೆ ಅಂತ. ಯಾರು ರೂಢಿ ಮಾಡಿಸಿದ್ದು ಅನ್ನೋದು ಬೇಕಲ್ವಾ? ಅಟ್ಲೀಸ್ಟ್ ಈ ಕ್ಷಣದಿಂದ ಎಚ್ಚೆತ್ತುಕೊಂಡು ಮಕ್ಕಳ ಬಗ್ಗೆ ನಾವು ಮುಂದಿನ ಜನರೇಷನ್ ಬಗ್ಗೆ ಹುಷಾರಾಗಿರ್ಬೇಕು ಮತ್ತು ನಮ್ಮನ್ನ ನಾವು ಸುಧಾರಿಸ್ಬೇಕು. ಈಗ ನೋಡಿ, ಎಲ್ಲ ಟಿವಿಗಳಲ್ಲಿ ಆಯಿಲ್ ಬಗ್ಗೆ ಮಂತ್ರಿಗಳಿಂದ ಹಾಗೆ ಪ್ರಧಾನಿಗಳಿಂದ ಕೂಡ ಜಾಹೀರಾತು ಬರ್ತಾ ಇದೆ, ನಿರಂತರವಾಗಿ ಪ್ರಸಾರ ಆಗ್ತಿದೆ. ಇದು ಅನಿವಾರ್ಯವಾದಿದ್ದು. ಅಟ್ಲೀಸ್ಟ್ ಈಗ ಕೇಂದ್ರ ಸರ್ಕಾರ ಆ ಇನಿಷಿಯೇಟಿವ್ ತಗೊಂಡಿದೆಯಲ್ಲ ಅನ್ನೋದು ಸಮಾಧಾನಕರ. ಕಡಿಮೆ ಆಯಿಲ್ ಬಳಸಿ ಅಂತ ನರೇಂದ್ರ Modi ಅವರು ಹೇಳಿದ್ರು, ಇವತ್ತಿನಿಂದಾನೇ ಹತ್ತು ಪರ್ಸೆಂಟ್ ಆಯಿಲ್ ಅನ್ನ ಕಟ್ ಮಾಡಿ ಅಂತ. ಓವರ್ ಆಲ್ ಬಳಸೋದ್ರಲ್ಲಿ ಹತ್ತು ಪರ್ಸೆಂಟ್ ಈಗ ಹೇಳ್ತಾ ಇದ್ದಾರೆ ನೋಡಿ. ಆದಷ್ಟು ಒಳ್ಳೆಯ ಫ್ಯಾಟ್ ಇರುವಂತ, ಗುಡ್ ಫ್ಯಾಟ್ ಅಂತಾರಲ್ವ, ಆ ಫ್ಯಾಟ್ ನಮ್ಮ ದೇಹಕ್ಕೆ ಹೋಗ್ಲಿ, ಅದು ಕೂಡ ಲಿಮಿಟೆಡ್ ಆಗಿ. ಕೊಬ್ಬರಿ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಅಂದ್ರೆ ಗಾಣದ ಎಣ್ಣೆ, ಹಾಗೆ ಆಲಿವ್ ಆಯಿಲು, ಅವಕಾಡೋ ಆಯಿಲು, ಈ ರೀತಿಯ ಫ್ಯಾಟ್, ಗುಡ್ ಫ್ಯಾಟ್ ಸೇವನೆ ಮಾಡೋದು ಒಳ್ಳೆಯದು ಅಂತ. ಅದು ಹೇಳಿದ ತಕ್ಷಣ ಒಂದು ಪ್ರಶ್ನೆ ಬರುತ್ತೆ ಜನಕ್ಕೆ, ಇದೆಲ್ಲ ಕಾಸ್ಟ್ಲಿ ಅಲ್ವಾ? ಈಗ ಬೇರೆ ರಿಫೈನ್ಡ್ ಆಯಿಲ್ಗಳಾದರೆ ಕಡಿಮೆಲಿ ಬರುತ್ತೆ, ಆದರೆ ಡಬಲ್ ಆಗತ್ತೆ ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ತಗೊಳಕ್ ಹೋದ್ರೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಮಿಲೆಟ್ಸ್ಗೆ ರೇಟ್ ಹೆಂಗಿತ್ತು ಮೊದಲು? ಈ ನವಣೆ, ಸಜ್ಜೆ, ರಾಗಿ ನಾವು ಅತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಿದ್ದು ಹಿಂದಿನ ಕಾಲದಲ್ಲಿ ಅಲ್ವಾ? ಅದಕ್ಕೆ ಕೇಳೋರೇ ಇಲ್ಲ, ಅಷ್ಟು ಕಡಿಮೆ ರೇಟು, ಅಕ್ಕಿಗೆ ಜಾಸ್ತಿ ಆಗ. ಕೊನೆಗೆ ಅದನ್ನು ಕೇಳೋರು ಇಲ್ಲದೆ ಇಲ್ಲದೆ ಅದನ್ನು ಬೆಳೆಯೋದು ನಿಲ್ಲಿಸ್ಬಿಟ್ರು. ಈಗ ಅದಕ್ಕೆ ಡಿಮ್ಯಾಂಡ್ ಬರ್ತಾ ಇದೆಯಲ್ವಾ, ಆದ್ರೆ ಸಪ್ಲೈ ಕಡಿಮೆ ಇದೆ. ಹಾಗಾಗಿ ಮಿಲೆಟ್ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಅವತ್ತು ಸಿಕ್ಕಾಪಟ್ಟೆ ಬೆಳೀತಿದ್ರು, ಅದು ಮಾತಾಡ್ಸೋರೇ ಇಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಕಡಿಮೆ ಬೆಲೆ.
ಅದೇ ಥರ ನಾವು ಬಳಸೋದಕ್ಕೆ ಶುರು ಮಾಡಿಬಿಟ್ರೆ ಒಳ್ಳೆಯ ತರಕಾರಿ, ಕೆಲವು ಕಡೆ ಆರ್ಗ್ಯಾನಿಕ್ಕು, ಈ ಪೆಸ್ಟಿಸೈಡ್ಸ್ ಇಲ್ಲದೆ ಇರೋದನ್ನೇ ಮಾರ್ತಾರೆ, ಅಂಥದ್ದನ್ನೇ ನಾವು ಬಳಸುವಂಥ ರೂಢಿ ಮಾಡಿಕೊಂಡ್ರೆ ಎಲ್ಲ ಆಯ್ಕೆ ಸಿಗತ್ತೆ. ತುಂಬ ಕಷ್ಟ ಇದೆ ಇವತ್ತು ಬೆಂಗಳೂರಂಥ ಸಿಟಿಲಿ ಬಂದರೆ ಆರ್ಗ್ಯಾನಿಕ್ ಆಗಿ ಬೆಳೆಸಿರುವಂಥ ತರಕಾರಿಗಳು ಸಿಗೋದು ತುಂಬ, ಎಲ್ಲದರಲ್ಲೂ ರಾಸಾಯನಿಕ ಇರುತ್ತೆ. ಅಟ್ಲೀಸ್ಟ್ ಪ್ರಯತ್ನ ಮಾಡಬೇಕು. ಬೆಂಗಳೂರಲ್ಲಿ ಕೆಲವು ಮಳಿಗೆಗಳು ಸಿಗ್ತವೆ, ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ನಮಗೆ ಒಳ್ಳೆ ತರಕಾರಿ ಸಿಗುವಂಥ ಕೆಲವು ಜಾಗಗಳಿವೆ. ಹಣ್ಣು, ಮಾವಿನ ಹಣ್ಣು ಕಾಲದಲ್ಲಿ ಒಳ್ಳೆ ಮಾವಿನ ಹಣ್ಣು, ಔಷಧಿ ಇಲ್ಲದ ಮಾವಿನ ಹಣ್ಣನ್ನ ಮಾರುವಂಥ ಕೆಲವೇ ಕೆಲವು ಜಾಗಗಳು ಸಿಗ್ತವೆ. ಆದಷ್ಟು ನಾವು ಅಂಥದ್ದನ್ನ ಬಳಸೋ ಪ್ರಯತ್ನ ಮಾಡಬೇಕು. ಕೊನೆಗೆ ಈ ಆಯಿಲು, ಮಿಲೆಟ್ಸು ಎಲ್ಲ ಬಳಕೆ ಮಾಡೋರು ಜಾಸ್ತಿ ಆದಾಗ, ಒಳ್ಳೆಯದನ್ನ ಬಳಕೆ ಮಾಡೋರು ಜಾಸ್ತಿ ಆದಾಗ ಅದ್ರ ಪ್ರೊಡಕ್ಷನ್ನು ಜಾಸ್ತಿ ಆಗಿ ಬೆಲೆನೂ ಕಡಿಮೆ ಆಗತ್ತೆ. ಹಾಗಾಗಿ ಒಂದು ಒಳ್ಳೆಯ ಯೋಚನೆ ಮಾಡಬೇಕಾಗಿದೆ ನಾವು ಇವತ್ತಿನ ದಿನದಲ್ಲಿ. ನಮ್ಮ ನಿರ್ಧಾರದಿಂದಾಗಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ವ್ಯಾಯಾಮ, ಆಹಾರ ಇದೆರಡರಲ್ಲೂ ಬದಲಾವಣೆ ಆಗಲೇಬೇಕು. ಈ ನಿಟ್ಟಿನಲ್ಲಿ ಈಗ ಕೇಂದ್ರ ಸರ್ಕಾರ ಮಹತ್ವದ ಇನಿಷಿಯೇಟಿವ್ ತಗೋತಿದೆ. ಎಚ್ಚರಿಕೆ ಸಂದೇಶ ಕೊಟ್ಟೇ ಇಂಥ ಆಹಾರಗಳನ್ನ ಮಾರ್ಬೇಕಿನ್ ಮುಂದೆ. ಈಗಾಗಲೇ ಶುರುವಾಗ್ಬಿಟ್ಟಿದೆ ಅದು. ಎಲ್ಲಿ? ನಾಗ್ಪುರದಲ್ಲಿ ಏಮ್ಸ್ ನಾಗ್ಪುರ ಕ್ಯಾಂಪಸ್ನಲ್ಲಿ ಕೆಫೆ, ಸಾರ್ವಜನಿಕ ಉಪಹಾರ ಕೇಂದ್ರಗಳಲ್ಲಿ ಇದನ್ನು ಡಿಸ್ಪ್ಲೇ ಮಾಡೇ ಬಿಟ್ಟಿದ್ದಾರೆ. ಆ ಕೌಂಟರ್ ಪಕ್ಕ ಎಚ್ಚರಿಕೆ ಸಂದೇಶವುಳ್ಳ ಫಲಕಗಳನ್ನು ಅಳವಡಿಕೆ ಮಾಡಲಾಗ್ತಿದೆ. ಇದು ದೇಶವ್ಯಾಪಿ ಎಲ್ಲ ಕಡೆ ಅಳವಡಿಕೆ ಆಗಬೇಕು. ಬಹಳ ಸ್ಟ್ರಿಕ್ಟ್ ಆಗಿ ಎಲ್ಲರೂ ಕೂಡ ಫಾಲೋ ಮಾಡಲೇಬೇಕು. ದೇಶದಾದ್ಯಂತ ಎಲ್ಲ ಸಚಿವಾಲಯಗಳು, ಇಲಾಖೆಗಳು, ಸ್ವಾಯತ್ತ ಸಂಸ್ಥೆಗಳು, ಶಾಲೆ, ಕಚೇರಿಗಳು ಮುಂತಾದ ಕಡೆ ದಿನನಿತ್ಯ ತಿನ್ನೋ ಆಹಾರದಲ್ಲಿರೋ ಸಕ್ಕರೆ, ಕೊಬ್ಬಿನಾಂಶದ ಬಗ್ಗೆ ಜಾಗೃತಿ ಮೂಡಿಸುವಂತ ಫಲಕಗಳನ್ನು ಅಳವಡಿಸೋದು ಕೇಂದ್ರ ಆರೋಗ್ಯ ಕಾರ್ಯದರ್ಶಿ ಪುಣ್ಯ ಸಲೀಲ ಶ್ರೀವಾಸ್ತವ್ ಅವರು ಈಗ ಈ ಸಲಹೆಯನ್ನು ಕೊಟ್ಟಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಿದೆ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ನಮ್ಮ ಆಹಾರದ ಬಗ್ಗೆ ಜಾಗೃತಿಯನ್ನ ಮೂಡಿಸೋದು. ನೋಡಿ ಎಷ್ಟು ಇಂಪಾರ್ಟೆಂಟ್ ಇದು. ಈಗಲಾದ್ರೂ ಎಚ್ಚೆತ್ಕೊಂಡಿದ್ದಾರಲ್ಲ ಅನ್ನೋದೇ ಸಮಾಧಾನ. ಕರ್ನಾಟಕ ಸರ್ಕಾರದಲ್ಲಿ ಇತ್ತೀಚಿನ ದಿನಗಳಲ್ಲಿ ದಿನೇಶ್ ಗುಂಡೂರಾವ್ ಅವರು ಅದೊಂದು ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದಾರೆ. ಈ ಕಲರು, ರಾಸಾಯನಿಕಗಳು ಅದನ್ನೆಲ್ಲ ಬ್ಯಾನ್ ಮಾಡುವ ಮೂಲಕ. ಕೆಲವು ಕಡೆ ಕಳ್ಳಾಟ ನಡೀತಾನೆ ಇರುತ್ತೆ ಏನೇ ಬ್ಯಾನ್ ಮಾಡಿದ್ರು. ಆದ್ರೆ ಅಟ್ಲೀಸ್ಟ್ ಒಂದು ಭಯ ಹುಟ್ಟಿಸಿದಾಗ, ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಾಗ, ನೋಡಿ ಈಗ ಬಾಂಬೆ ಮಿಠಾಯಿ ವೈಟಲ್ಲಿ ಮಾರ್ತಾರೆ, ಅದು ಡೇಂಜರಸ್, ಸಕ್ಕರೆ, ಅದನ್ನ ಮಕ್ಳಿಗೆ ತಿನ್ಸೋದು ಅದೇನು ಒಳ್ಳೇದು ಅಂತಲ್ಲ. ಅಟ್ಲೀಸ್ಟ್ ಕಲರ್ ಅವಾಯ್ಡ್ ಆಯ್ತಾ, ಒಂದು ಸಮಸ್ಯೆ ಆದ್ರೂ ತಪ್ತಾ. ಕ್ಯಾನ್ಸರ್ಗೆ ಕಾರಣ ಆಗುವಂಥ ಕೆಟ್ಟ ಬಣ್ಣಗಳನ್ನ ಸ್ಟ್ರಿಕ್ಟ್ ಆಗಿ ನಿಷೇಧ ದೇಶವ್ಯಾಪಿ ಮಾಡಲೇಬೇಕು. ಇಂಥ ಆಕ್ಷನ್ಗಳನ್ನ ತಗೊಂಡಾಗ ಖಂಡಿತವಾಗಿಯೂ ಬದಲಾಗತ್ತೆ ದೇಶ. ಮತ್ತೆ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಾಗ ನೋಡ್ರಪ್ಪ ಇಡೀ ದೇಶದಲ್ಲಿ ಏನೋ ಹೇಳ್ತಿದ್ದಾರೆ ಅಂತ ಜನನೂ ಎಚ್ಚೆತ್ಕೊಳ್ತಾರೆ. ಅಂಥದ್ದೊಂದು ಇನಿಷಿಯೇಟಿವ್ ತುಂಬಾನೇ ಅನಿವಾರ್ಯ ಇತ್ತು, ಅದಾಗ್ತಾ ಇದೆ. ಜನ ಅದಕ್ಕೆ ಸಾಥ್ ಕೊಡ್ಬೇಕಷ್ಟೇ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.